ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ನಲವತ್ತೊಂದನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತಸ್ಮಾತ್ ತ್ವಮಿಂದ್ರಿಯಾಣ್ಯಾದೌ ನಿಯಮ್ಯ ಭರತರ್ಷಭ ಪಾಪ್ಮಾನಂ ಪ್ರಜಹಿ ಹ್ಯೇನಂ ಜ್ಞಾನ ವಿಜ್ಞಾನ ನಾಶನಂ. ಅರ್ಜುನ, ಆದ ಕಾರಣ ನೀನು ಮೊದಲು ಇಂದ್ರಿಯಗಳನ್ನು ನಿಗ್ರಹಿಸಿ ಜ್ಞಾನ ವಿಜ್ಞಾನವನ್ನು ನಾಶ ಮಾಡುವಂತಹ ಈ ಪಾಪಿಯನ್ನು ಗೆಲ್ಲಬೇಕಿದೆ ಎಂಬ ಮಾತನ್ನ ತಿಳಿಸ್ತಾ ಇದ್ದಾನೆ. ಅದರ ಜೊತೆಗೆ ಇಲ್ಲಿ ಅರ್ಜುನನಿಗೆ ಮತ್ತೊಂದು ಹೆಸರನ್ನ ಕೂಡ ಕೊಡ್ತಾ ಇದ್ದಾನೆ. ಅದೇ ಭರತರ್ಷಭ, ಅಂದರೆ ಭರತ ಶ್ರೇಷ್ಠನೇ ಅಂಥೇಳಿ. ಭರತ ಎಂಬುವಂಥದ್ದು ಒಂದು ಕುಲ, ಒಂದು ವಂಶ. ಭರತನ ವಂಶಜರನ್ನೆಲ್ಲ ಭರತ ಕುಲದವರು, ಭರತನ ವಂಶದವರು ಅಂತೇಳಿ ಹೇಳ್ತಾರೆ. ಅದರಲ್ಲಿ ಅರ್ಜುನನನ್ನೇ ಕೃಷ್ಣ ನೀನು ತುಂಬ ಶ್ರೇಷ್ಠನಾದವನು ಈ ವಂಶದಲ್ಲಿ ಅನ್ನುವ ಒಂದು ಅರ್ಥದಲ್ಲಿ ಭರತ ಶ್ರೇಷ್ಠನೇ ಅಂತ ಹೇಳಿ ಅರ್ಜುನನನ್ನ ಕರೀತಾ ಇದ್ದಾನೆ. ಜೊತೆಗೆ ನಾವು ಯಾರಿಗಾದರೂ ಒಂದು ಒಳ್ಳೆಯ ಹೆಸರಿನಿಂದ ಕರೆದಾಗ ಅವ್ರಿಗೆ ಬಹಳ ಇಷ್ಟ ಆಗತ್ತೆ. ಹಾಗೆ ಒಳ್ಳೆಯ ಹೆಸರಿನಿಂದ ಕರೆದಾಗ ನೀನು ಇಷ್ಟು ಒಳ್ಳೆಯವನಿದೀಯಾ, ಹಾಗಾಗಿ ನೀನು ಇಂಥ ಒಳ್ಳೆಯ ಕ್ರಮಗಳನ್ನು ಕೂಡ ನೀನು ಅನುಸರಿಸಬೇಕು ಅನ್ನುವಂಥ ಮತ್ತೊಂದು ಸೂಕ್ಷ್ಮತೆ ಅಲ್ಲಿ ಅಡಗಿದೆ. ಎಂಥ ಸದ್ಬುದ್ಧಿ ಉಳ್ಳವನಪ್ಪ. ನಾವು ಚಿಕ್ಕ ಮಕ್ಕಳಿಗೂ ಹೇಳ್ತೀವಿ ನೋಡಿ, ನೀನು ಇಷ್ಟು ಒಳ್ಳೆ ಹುಡುಗ ಅಲ್ವಾ, ನೀವು ಒಳ್ಳೆ ಹುಡುಗಿ ಅಲ್ವಾ ಅಂತ ಹೇಳಿ, ಗುಡ್ ಗರ್ಲ್ ಗುಡ್ ಬಾಯ್ ಅಂತೇಳಿ ಇವತ್ತು ಇಂಗ್ಲೀಷ್ನಲ್ಲಿ ಹೇಳ್ತಾ ಇದ್ದೀವಿ. ಹಾಗೆ ದೊಡ್ಡವ್ರಿಗೂ ಅಷ್ಟೇ, ನೀನು ಎಷ್ಟು ದೊಡ್ಡವರಾಗಿದೆಯಾ, ಇಂಥಾರ್ ಮಗ ನೀನು, ಹಿಂಗೆಲ್ಲ ಮಾಡ್ತೀಯಾ, ಇದೇನಾ ಸಂಸ್ಕಾರ ಕಲ್ತಿರೋದು ಅಂತ ಹೇಳಿ ಹೇಳಿದ ಕೂಡಲೇ ಒಂದಷ್ಟು ಎಚ್ಚೆತ್ಕೊಳ್ತೀವಿ.
ಎಂಥ ಗುಣವಂತ ಆ ಮನುಷ್ಯ, ಅಥವಾ ಎಂಥ ಸದ್ಬುದ್ಧಿಯನ್ನು ಪಡೆದಿದ್ದಾನೆ, ಎಂಥ ಸದ್ಬುದ್ಧಿಯನ್ನು ನೀನು ಹೊಂದಿದೀಯಪ್ಪ ಅಂತೇಳಿ ಹೇಳಿಬಿಟ್ರೆ ಅವನು ಯಾವುದೇ ಕೆಟ್ಟ ಕೆಲಸ ಮಾಡ್ತಾ ಇರಲಿ ಒಳ್ಳೆಯ ಹಾದಿಗೆ ಬರ್ತಾನೆ. ಅದಕ್ಕೋಸ್ಕರನೇ ಇಲ್ಲಿ ಕೃಷ್ಣನು ಕೂಡ ಭರತ ಶ್ರೇಷ್ಠನೇ ಅಂತೇಳಿ ಹೇಳೋದ್ರ ಮೂಲಕ ನೀನು ಎಂಥ ಶ್ರೇಷ್ಠವಾದವನು, ಶ್ರೇಷ್ಠವಾದ ಕೆಲಸ ಮಾಡಬೇಕು ಅಂತ ಹೇಳಿ ಒಂದಷ್ಟು ಬುದ್ಧಿಮಾತು ಹೇಳ್ತಿದ್ದಾನೆ. ಆಗ ಅರ್ಜುನನು ಕೂಡ ಭಾಳ ಅಲರ್ಟ್ ಆಗಿ ತುಂಬ ಗಮನದಿಂದ ಮಾತನ್ನು ಕೇಳ್ತಾನೆ. ಹಿಂದಿನ ಶ್ಲೋಕದಲ್ಲಿ ಹೇಗೆ ಆಸೆಗಳು ಮತ್ತು ದುಃಖಗಳಿಗೆ ಈ ಕೋಪ ಹೇಗೆ ಕಾರಣ ಆಗತ್ತೆ, ಅದನ್ನು ನಾವು ನಿಗ್ರಹಿಸಬೇಕು ಅಂತ ಹೇಳಿ ಏನು ಕೃಷ್ಣ ಹೇಳಿದ್ನೋ, ನಮ್ಮ ವೈರಿಗಳು ಯಾವುದು ಅಂತ ಕೂಡ ಕೃಷ್ಣ ಹೇಳಿದ್ನೋ, ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಮೊದಲು ಇಂದ್ರಿಯಗಳ ಬಾಗಿಲನ್ನು ಹಾಕಬೇಕು. ಆ ಹೆಬ್ಬಾಗಿಲಿನ ಮೂಲಕವೇ ಹೊಸ ಹೊಸ ಸಂಸ್ಕಾರಗಳು ಒಳಗೆ ನುಗ್ಗಬೇಕಾದ್ರೆ ನಾವು ಮೊದಲು ಹೊರಗಿನಿಂದ ಬರುವಂಥದ್ದನ್ನು ನಿಲ್ಲಿಸಬೇಕು. ಆನಂತರ ಆಗಲೇ ಒಳಗೆ ಇರುವುದನ್ನು ಬದಲಾಯಿಸ್ತಾ ಬರೋದಕ್ಕೆ ಸಾಧ್ಯ ಆಗುವಂಥದ್ದು. ಸ್ಥೂಲವಾಗಿ ಇರುವಂತಹ ಇಂದ್ರಿಯವನ್ನ ನಿಗ್ರಹಿಸುವುದು ಸುಲಭ, ಆದರೆ ಸೂಕ್ಷ್ಮವಾದ ಮನಸ್ಸನ್ನು ನಿಗ್ರಹಿಸೋದಿದೆಯಲ್ಲ, ಅದು ಬಹಳನೇ ಕಷ್ಟ. ಆದ ಕಾರಣವೇ ಮೊದಲು ಸ್ಥೂಲದಿಂದ ಪ್ರಾರಂಭಿಸಬೇಕು. ಸೂಕ್ಷ್ಮಕ್ಕೆ ಸಾರವನ್ನು ಒದಗಿಸುವುದೇ ಈ ಸ್ಥೂಲ ಅನುಭವಗಳು. ಯಾವಾಗ ಹೊಸದಾಗಿ ಬರುವಂತಹ ಸ್ಥೂಲ ಅನುಭವಗಳನ್ನು ನಿಲ್ಲಿಸ್ತೇವೆಯೋ ಆಗ ಒಳಗಿರುವಂತಹ ಆಸೆ ಕ್ರಮೇಣ ಒಣಗಿ ಹೋಗ್ತಾ ಬರ್ತದೆ. ಅದಕ್ಕೆ ಮೊದಲನೆಯ ಹೆಜ್ಜೆಯೇ ಇಂದ್ರಿಯ ನಿಗ್ರಹ. ಈ ಕಾಮ್ಯ ಅನ್ನೋದಿದೆಯಲ್ಲ, ಈ ಕಾಮ್ಯವೇ ನಮ್ಮಲ್ಲಿರುವಂತಹ ಜ್ಞಾನವನ್ನಾಗಲಿ ಅಥವಾ ವಿಜ್ಞಾನವನ್ನಾಗಲಿ ನಾಶ ಮಾಡುವಂಥದ್ದು. ಜ್ಞಾನ ಅಂತಂದರೆ ಅದು ಒಂದು ವಿಷಯಗಳ ಬಗ್ಗೆಯೋ, ಒಂದು ತತ್ವಗಳ ಬಗ್ಗೆಯೋ ಅಥವಾ ಯಾವುದೇ ಒಂದು ಕ್ರಮಗಳ ಬಗ್ಗೆಯೋ ಅದು ಸರಿಯೋ ಅಥವಾ ತಪ್ಪೋ ಎಂದು ಬೌದ್ಧಿಕವಾಗಿ ತಿಳಿದುಕೊಳ್ಳುವಂಥದ್ದು ಜ್ಞಾನ. ಇನ್ನು ವಿಜ್ಞಾನ ಅಂತಂದರೆ ಅದು ಅನುಭವಿಸುವಂಥದ್ದು, ಅದು ಒಂದು ಸಿದ್ಧಾಂತ. ಹಾಗಾಗಿ ಇಲ್ಲಿ ಜ್ಞಾನ ಅಂತಂದರೆ ಒಂದು ಥಿಯರಿ ಇದ್ದ ಹಾಗೆ, ವಿಜ್ಞಾನ ಅಂತಂದರೆ ಅದು ಪ್ರಾಕ್ಟಿಕಲ್ ಅಥವಾ ಎಕ್ಸ್ಪೀರಿಯನ್ಸ್ ಇದ್ದ ಹಾಗೆ. ಹಾಗಾಗಿ ಜ್ಞಾನ ಎನ್ನುವುದು ತಿಳಿದುಕೊಳ್ಳುವಂಥದ್ದಾದರೆ ವಿಜ್ಞಾನ ಅಂತಂದರೆ ಅದು ಅನುಭವ. ಹಾಗಾಗಿ ಕಾಮ್ಯ ಒಂದು ವಸ್ತುವಿನ ನೈಜ ಸ್ಥಿತಿಯನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮನ್ನು ಬಿಡೋದಿಲ್ಲ. ವಸ್ತುವಿನ ನೈಜ ಸ್ಥಿತಿ ಗೊತ್ತಾದರೆ ಅದರ ಮೇಲೆ ನಮಗೆ ವ್ಯಾಮೋಹ ಇರೋದಿಲ್ಲ. ಹಾಗಾಗಿ ಕಾಮ್ಯ ಅನ್ನೋದಿದೆಯಲ್ಲ, ಅದಕ್ಕೆ ಆಸ್ಪದ ಕೊಡೋಲ್ಲ. ಇನ್ನು ಇಂದ್ರಿಯಾತೀತ ಅನುಭವವಾದರೂ ಕಾಮ್ಯಕ್ಕೆ ದಾಸನಾಗಿರುವವನಿಗೆ ಹೇಗೆ ದೊರಕುತ್ತೆ?
ಮೊದಲು ಕಾಮ್ಯದಿಂದ ನಾವು ಪಾರಾಗಬೇಕು, ಅನಂತರವೇ ಜ್ಞಾನ ಮತ್ತು ಅನುಭವಗಳು ಸಾಧ್ಯ. ಹಾಗಾಗಿ ಇಲ್ಲಿ ಅರ್ಜುನನ ಮನಮುಟ್ಟುವ ಹಾಗೆ ಕೃಷ್ಣ ವಿವರಿಸಿದ್ದಾನೆ. ಏನಂತ? ಇಂದ್ರಿಯಗಳನ್ನು ಮೊದಲು ನಿಗ್ರಹಿಸು ಅಂತ. ಬಯಕೆಗಳನ್ನು ನಾವು ಪಾಪ ಅಂತ ಕರೆಯೋದು ಉಂಟು, ಏಕೆಂದರೆ ಅದು ಸ್ಥೂಲವಾಗಿ ಪ್ರಕಟಗೊಂಡಾಗ ಅದು ನಮ್ಮ ಕೀಳು ಸ್ವಭಾವವನ್ನೇ ತೃಪ್ತಿಪಡಿಸೋದಕ್ಕೋಸ್ಕರ ಕೆಲಸ ಮಾಡುವಂತೆ ಪ್ರೇರೇಪಿಸುತ್ತೆ ಮತ್ತು ಆ ಕೀಳ್ಮಟ್ಟದ ಬದುಕನ್ನು ಬಾಳುವಂತೆ ಒತ್ತಾಯಿಸುತ್ತೆ. ಅದು ಸಾತ್ವಿಕ ಬದುಕಿನಂತೆ ಉತ್ತಮವಾಗಿದ್ರೂ ಕೂಡ ಬೆಂಕಿಯನ್ನು ಆವರಿಸಿರುವ ಹೊಗೆಯಂತೆ ಈ ಬಯಕೆಯು ನಮ್ಮಲ್ಲಿರುವ ಆತ್ಮನ ಸ್ವರೂಪವನ್ನು ಮುಚ್ಚಿಬಿಟ್ಟಿರುತ್ತದೆ. ಹಾಗಾಗಿ ಬಯಕೆ ಅಥವಾ ಕಾಮ್ಯ ಏನಿದೆ ತನ್ನ ಎಲ್ಲ ರಚನೆಯಲ್ಲಿಯೂ ಕೂಡ ವ್ಯಕ್ತಿಯು ಪಾಪಗಳನ್ನು ಮಾಡುವಂತೆ ಸಹಾಯ ಮಾಡುತ್ತೆ. ಆದ್ದರಿಂದ ಅದ್ ಅದನ್ನು ಇಲ್ಲಿ ಪಾಪ ಅಂತ ಹೇಳಿ ಕರೆದಿದ್ದಾರೆ. ಒಂದು ಗಾಯಕ್ಕೆ ಹೇಗೆ ಅದು ಗುಣವಾಗಬೇಕು ಅಂದರೆ ಔಷಧಿಯನ್ನು ವೈದ್ಯರು ತಿಳಿಸ್ತಾರೋ ಹಾಗೆ ಇಲ್ಲಿ ಕೃಷ್ಣ ಭವರೋಗ ವೈದ್ಯನಾಗಿ ನಮಗೆ ಇಂದ್ರಿಯಗಳನ್ನು ನಿಗ್ರಹಿಸಬೇಕು ಎಂಬ ಔಷಧಿಯನ್ನು ಅರ್ಜುನ ಎಂಬ ರೋಗಿಗೆ ಕೊಡ್ತಾ ಇದ್ದಾನೆ. ಅದನ್ನು ಮುಲಾಮನ್ನು ಹಚ್ಚಿ ಆ ಒಂದು ರೋಗವನ್ನು ಅಥವಾ ಗಾಯವನ್ನು ಗುಣಪಡಿಸ್ಕೊಳ್ಬೇಕಾಗಿರುವಂಥದ್ದೇ ನಮ್ಮ ಧರ್ಮ. ಅದಕ್ಕೆ ನಾವು ಬಯಕೆಗಳನ್ನು ನಿಯಂತ್ರಣದಲ್ಲಿರಿಸಿ ಅಥವಾ ಅದನ್ನು ತ್ಯಜಿಸಬೇಕು. ಹಾಗಿದ್ರೆ ತ್ಯಜಿಸೋದು ಹೇಗಪ್ಪ? ನಮಗೆ ಆಸೆಗಳು ಬಯಕೆಗಳು ಬರ್ತಾನೆ ಇರ್ತವೆ. ಆ ಬಯಕೆಗಳನ್ನೆಲ್ಲ ತ್ಯಜಿಸುವುದು ಹೇಗೆ ಅನ್ನುವಂಥ ಕುತೂಹಲ ನಿಮಗಿದ್ರೆ ಅದನ್ನು ಮುಂದಿನ ಶ್ಲೋಕದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದಕ್ಕೆ ಮುದ್ದುರಾಮ ಏನು ಹೇಳ್ತಾನೆ ಗಮನಿಸೋಣ ಬನ್ನಿ. ಮಾನವನ ಮನ ಇರದು ಒಂದೇ ಪರಿ ಅನವರತ, ಮಾನವನ ಮನ ಇರದು ಒಂದೇ ಪರಿ ಅನವರತ, ಕಾಲ ಬದಲಾದಂತೆ ಮನಸ್ಸು ಮಾಗುವುದು, ಸರಿ ತಪ್ಪಿನೇಣಿಯಲಿ ಒಳಿತು ಮೆಟ್ಟಿಲು ಅಧಿಕ, ಸರಿ ತಪ್ಪಿನೇಣಿಯಲಿ ಒಳಿತು ಮೆಟ್ಟಿಲು ಅಧಿಕ, ಮಣಿಯು ನೀ ಅನುಭವಕ್ಕೆ ಮುದ್ದು ರಾಮ, ಮಣಿಯು ನೀ ಅನುಭವಕ್ಕೆ ಮುದ್ದು ರಾಮ.
ಮಾನವನ ಮನಸ್ಸು ಒಂದೇ ಥರ ಇರಲ್ಲ. ಕಾಲ ಬದಲಾದಂತೆ ಈ ಮನಸ್ಸು ಬಾಗುತ್ತೆ, ಹಾಗೆಯೇ ಮಾಗುತ್ತೆ. ನಮಗೆ ಸರಿ ತಪ್ಪುಗಳು ಎನ್ನುವುದು ತಿಳಿಬೇಕು ಅಂತಂದರೆ ಜ್ಞಾನ ವೃದ್ಧಿಯನ್ನು ಮಾಡಿಕೊಂಡಿರಬೇಕು. ಆ ಒಂದು ಏಣಿಯಲ್ಲಿ ನಾವು ಏರಬೇಕು ಅಂತಂದರೆ ನಾವು ನಮ್ಮ ಅನುಭವಗಳಿಗೆ ಮಣಿಬೇಕು. ಜ್ಞಾನವೆಂಬ ತಿಳುವಳಿಕೆಯನ್ನು ಪಡೆದ್ರೆ, ವಿಜ್ಞಾನವೆಂಬ ಅನುಭವವನ್ನು ಪಡೆದ್ರೆ ಈ ಬದುಕು ನಿಶ್ಚಲ, ನಿರಂತರ ಮತ್ತು ಸದಾ ನೂತನ. ಅಂತಹ ಅನುಭವಗಳಿಗೆ ಮಣಿಯೋಣ ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಸದಾ ಆ ಒಂದು ಜ್ಞಾನ ಮತ್ತು ಅನುಭವಗಳ ಮೂಸೆಯಲ್ಲಿ ನಮ್ಮ ಜೀವನ ಸಾಗಲಿ ಎಂಬುವಂಥದ್ದೇ ಮುದ್ದುರಾಮನ ಮಾತು. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.